ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ ಗೋಪಾಃ ನಂದಾದಯ ಶ್ರುತ್ವಾ ದ್ರುಮಯೋಃ ಪತತೋ ರವಂ ತತ್ರಾಜಗ್ಮುಃ ಕುರುಶ್ರೇಷ್ಠ ನಿರ್ಘಾತರವಶಂಕಿತಾಃ. ಶ್ರೀಶುಕ ಉವಾಚ ಗೋಪಾನಂದಾದಯ ಶ್ರುತ್ವಾ ದ್ರುಮಯೋಃ ಪತತೋ ರವಂ ತತ್ರ ಜಗ್ಮುಃ ಕುರುಶ್ರೇಷ್ಠ ನಿರ್ಘಾತರವಶಂಕಿತಾಃ. ಸ್ವಸ್ತ್ಯಸ್ತು ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ. ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಮ್ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ಸಮಗ್ರವಾದ ಜಗತ್ತನ್ನು ಬಂಧನದಲ್ಲಿಡುವವನು, ಬಂಧನದಿಂದ ಮೋಚನೆ ಮಾಡುವವನು. ಬಂಧಕೋ ಭವಪಾಶೇನ ಭವಪಾಶಾಚ್ಚ ಮೋಚಕಃ. ಬ್ರಹ್ಮಾದಿ ದೇವತೆಗಳನ್ನು ಬಂಧನದಲ್ಲಿಟ್ಟು ಬಂಧನದಿಂದ ಮುಕ್ತರನ್ನಾಗಿ ಮಾಡುವ ನಿತ್ಯ ಮುಕ್ತಳಾದ ರಮೆಯ ಪತಿಯಾದಂತಹ ನಿತ್ಯ ಮುಕ್ತನಾದ ಭಗವಂತ ಯಾರಿಂದಲೂ ಕಟ್ಟಿಸಿಕೊಳ್ಳುವವನಲ್ಲ. ಅಂತಹ ಸ್ವಭಾವ ಇರುವ ಪರಮಾತ್ಮನೂ ಕೂಡ ತಾನು ಕೇವಲ ಭಕ್ತರಿಗೆ ವಶನಾಗಿದ್ದೇನೆ, ಭಕ್ತರ ಪ್ರೀತಿಗೆ, ಭಕ್ತರು ತೋರುವ ಭಕ್ತಿಗೆ ವಶನಾಗಿ ಅವರಿಗೆ ನಾನು ಸಿಗ್ತೇನೆ, ಅವರ ಮನಸ್ಸಿಗೆ ಹಿಡಿಯುವಂತೆ ನಾನು ಬರ್ತೇನೆ ಎಂಬುದಾಗಿ ತೋರಿಸುವುದಕ್ಕೆ ಗೋಪಿಕಾ ಸ್ತ್ರೀ ಯಶೋಧಾದೇವಿ ಅವಳ ಕೈಯಲ್ಲಿ ಪರಮಾತ್ಮ ಸಿಕ್ಕಿದ್ದಾನೆ. ಅವಳ ಬಂಧನಕ್ಕೆ ವಶವಾದಂತೆ ತೋರಿಸಿದ್ದಾನೆ. ನಲಕೂಬರ ಮಣಿಗ್ರೀವರ ಉದ್ಧಾರ ಮಾಡಿದ್ದಾನೆ ಎಂಬುದಾಗಿ ನೀವು ಕೇಳಿದ್ದೀರಿ.
ಅದಕ್ಕೆ ವಾದಿರಾಜರಂತಾರೆ, ಇವರಿಬ್ಬರನ್ನು ಯಾಕೆ ಉದ್ಧಾರ ಮಾಡಿದ ಅಂದರೆ, ದೇವರು ಮಾಡುವಂತಹ ನಾನಾ ವಿಧವಾದ ಲೀಲೆಗಳು ಎಷ್ಟರ ಮಟ್ಟಿಗೆ ಆಗಿದ್ವು ಅಂದರೆ ಅವುಗಳನ್ನು ಹಾಡಲಿಕ್ಕೆ ಒಬ್ಬರಿಗೆ ಸಾಕಾಗ್ತಿರ್ಲಿಲ್ಲಂತೆ. ಸಜ್ಜನರ ರಕ್ಷಣೆಯನ್ನು ದೇವರು ಮಾಡುವ ಬಗೆಯನ್ನೇ ಕೊಂಡಾಡುವುದಕ್ಕೆ ಒಬ್ಬ ಬೇಕಂತೆ, ದೇವರು ಮಾಡುವ ದುಷ್ಟರ ಶಿಕ್ಷಣವನ್ನೇ ಹಾಡಿ ಹೊಗಳುವುದಕ್ಕೆ, ಅವನು ಮಾಡುವ ಅನಂತ ಲೀಲೆಗಳನ್ನಲ್ಲ, ಇದೀಗ ಅವತಾರ ಮಾಡಿದ ಮೇಲೆ ಎಲ್ಲರಿಗೂ ತೋರುವಂತೆ ತೋರಿಸಿದ ಪರಮಾತ್ಮನ ಲೀಲೆಗಳನ್ನೇ ಹಾಡಿ ಹೊಗಳುವುದಕ್ಕೆ ಒಬ್ಬನನ್ನು ದುಷ್ಟ ಶಿಕ್ಷಣ ಹೊಗಳುವುದಕ್ಕೆ, ಸಜ್ಜನರ ರಕ್ಷಣೆಯನ್ನು ಹೊಗಳುವುದಕ್ಕೆ ಮತ್ತೊಬ್ಬ, ಹೀಗೆ ಇಬ್ಬರನ್ನು ತನ್ನ ಗಾಯಕರನ್ನು ಇಲ್ಲಿ ಗಿಡವಾಗಿ ಬಿದ್ದವರನ್ನು ಉದ್ಧಾರ ಮಾಡಿ ಅವರಿಬ್ಬರಿಗೂ ಹೇಳಿದನಂತೆ, ನೀವು ಕುಬೇರನ ಮಕ್ಕಳು, ಗಂಧರ್ವರು, ನಿಮಗೆ ಹಾಡುವ ಕಲೆ ಇದೆ, ಇಲ್ಲಿ ಕುಳಿತು ಸುಮ್ಮನೆ ಹಾಡಿಲ್ಲದೆ ಮಾತಿಲ್ಲದೆ ಮೂಕವಾಗಿ ತಪಸ್ಸೆಯನ್ನು ಮಾಡುವುದು ಸಾಕು, ನನ್ನ ಗುಣಗಾನವನ್ನು ಮಾಡಿ ಉದ್ಧಾರ ಹೊಂದ್ರಿ ಅಂತ ಅವರನ್ನು ಪರಮಾತ್ಮ ಮೋಚನೆ ಮಾಡಿದ ಎಂಬುದಾಗಿ ವಾದಿರಾಜ ಶ್ರೀಪಾದಂಗಳವರು ತಿಳಿಸ್ತಾರೆ. ಇವರಿಬ್ಬರೂ ಕೂಡ ಅರ್ಜುನ ಎಂಬ ಹೆಸರಿನ ಎರಡು ವೃಕ್ಷಗಳಾಗಿದ್ದರು. ಅದಕ್ಕೆ ದೇವರಂದನಂತೆ, ನಮ್ಮ ಅರ್ಜುನ ಒಬ್ಬವನಿದ್ದಾನಲ್ಲ, ಏಕೈಕ ಧನುರ್ಧಾರಿ ಅಂತ ಜಗತ್ತಿನೊಳಗೆ ಮುಂದೆ ಪ್ರಸಿದ್ಧನಾಗಬೇಕಾಗಿದೆ, ಭೀಮಸೇನ ದೇವರ ತಮ್ಮ ಅರ್ಜುನ. ಇನ್ನು ಇವರಿಬ್ಬರ ಅರ್ಜುನರಿದ್ದರೆ ಮತ್ತೆ ಅವನು ಏಕೈಕ ಧನುರ್ಧಾರಿ ಅಂತ ಆಗೋದಿಲ್ಲ, ಇವನಿಗೆ ಇನ್ನಿಬ್ಬರ ಅರ್ಜುನ ಇದ್ದಾರೆ, ಜನರಿಗೆ ಕನ್ಫ್ಯೂಷನ್ ಆಗ್ತದೆ. ಅದಕ್ಕೆ ಬೇಡ, ಅರ್ಜುನ ಅಂತ ಹೆಸರಿದ್ದವರು ಒಬ್ಬರೇ ಇರಲಿ, ಬೇಗನೆ ಇವರನ್ನು ಕಳಿಸಿಬಿಡೋಣ ಅಂತ ಅರ್ಜುನ ವೃಕ್ಷಗಳನ್ನು ಬೀಳಿಸಿ ಅರ್ಜುನ ಎಂಬ ಹೆಸರಿನ ಇನ್ನೊಬ್ಬ ವ್ಯಕ್ತಿ ಆ ಅರ್ಜುನ ಇರೋ ಹೊತ್ತಿನೊಳಗೆ ಇಲ್ಲ ಅಂತ ಮಾಡುವುದಕ್ಕೆ ಮಾಡಿದರು ಅಂತ ಉತ್ಪ್ರೇಕ್ಷೆಯನ್ನು ಮಾಡ್ತಾರೆ. ಇದರ ಅಭಿಪ್ರಾಯ ಇವರಿದ್ರೆ ಅವನಿಗೇನಾಗ್ತಿರಲಿಲ್ಲ. ತಾತ್ಪರ್ಯ ಆ ರೀತಿಯಾಗಿ ಭಗವಂತ ಅರ್ಜುನನ ಮೇಲಿನ ಕೃಪೆಯನ್ನೂ ಮಾಡ್ತಾ ಇವರನ್ನು ಕೂಡ ಭಗವಂತ ಉದ್ಧಾರ ಮಾಡಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಯಾಕೆ ಪರಮಾತ್ಮ ಇವರ ಕೈಗೆ ಸಿಕ್ಕ, ಯಶೋದೆಯ ಕೈಗೆ ಅಂದರೆ, ಅವಳೊಂದು ದೊಡ್ಡ ಪುಣ್ಯ ಮಾಡಿದಳಂತೆ. ಏನು ಪುಣ್ಯ ಮಾಡಿದ್ಲು? ಸಿಟ್ಟಿನಿಂದ ಹೊಡೆಯುವುದಕ್ಕೆ ಕೋಲು ತಗೊಂಡು ಬೆನ್ನು ಹತ್ತಿದ್ದಾಳೆ. ಪುಣ್ಯ ಏನು ಮಾಡಿದ್ಲು ಅಂದರೆ, ಆ ಪರಮಾತ್ಮನು ಓಡಾಡುವಾಗ ಅವನ ಬೆನ್ನು ಹತ್ತಿ ಸುತ್ತಿದಳಲ್ಲ, ಹತ್ತು ಇಪ್ಪತ್ತು ಮೂವತ್ತು ನೂರು ಸಲ, ದೊಡ್ಡ ಯಾತ್ರಾ ಆಯ್ತಂತೆ ಅದು. ಅದರಿಂದ ಅವಳಿಗೆ ಪುಣ್ಯ ಬಂದು ಕೊನೆಗೆ ಆ ಪುಣ್ಯಕ್ಕೆ ವಶನಾಗಿ ಭಗವಂತ ಸಿಕ್ಕನಂತೆ. ಮೊದಲಿಗೆ ಸಿಗಲಿಲ್ಲ. ಪಾತ್ರರ ಸಂಗಡ ಯಾತ್ರೆಯ ಚರಿಸಿ ಅಂತ ದೊಡ್ಡವರ ಜೊತೆಗೆ ಯಾತ್ರೆ ಮಾಡಿದರೆ ಮಹಾಪುಣ್ಯ, ಭಗವದ್ ಭಕ್ತರ ಜೊತೆಗೆ ಯಾತ್ರೆ ಮಾಡಿದರೆ ಅವರ ಬೆನ್ನಹತ್ತಿ ಓಡಾಡಿದರೆ ಪುಣ್ಯ ಅಂತ ಇರುವಾಗ, ಇನ್ನು ಸ್ವತಃ ದೇವರ ಬೆನ್ನಹತ್ತೇನೆ ಅವಳು ಓಡಾಡಿ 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 ಭಾರೀ ಪುಣ್ಯವನ್ನು ಗಳಿಸಿಬಿಟ್ಲಂತೆ. ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ಎಷ್ಟೋ ಕಿಲೋಮೀಟರ್ ಓಡಿಬಿಟ್ಟಿದ್ದಾಳೆ ದೇವರ ಬೆನ್ನ ಹಿಂದೆ ಅವಳು. ಆ ಪುಣ್ಯದಿಂದ ದೇವರಂದ ಇಷ್ಟು ಪುಣ್ಯ ಮಾಡಿದ್ದಾಳೆ, ಇನ್ನು ಇವಳ ಕೈಗೆ ಸಿಗೋಣ ಅಂತ ಕೊನೆಗೂ ಪರಮಾತ್ಮ ಅವಳ ಕೈಗೆ ಸಿಕ್ಕ ಎಂಬುದಾಗಿ ಹೇಳ್ತಾರೆ. ಹಾಗೆ ಭಗವಂತ ಭಕ್ತರ ಮೇಲೆ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ.
ಹೀಗೆ ದೇವರು ದರ್ಶಯಂಸ್ತದ್ವಿದಾಂ ಲೋಕೆ ಆತ್ಮನೋ ಭಕ್ತವಶ್ಯತಾಂ. ವಿಚಿತ್ರವಾಗಿ ಭಗವಂತ ಇದು ಮಾತ್ರವಲ್ಲ, ಗೋಪಿಕಾ ಸ್ತ್ರೀಯರು ಹಾಡು ಹಾಡಿದರೆ ಎದುರಿಗೆ ಬಂದು ಕುಣಿತಾ ಇದ್ದ. ಕೂಡು ಅಂದರೆ ಕೂಡ್ತಾನೆ, ಏಳು ಅಂದರೆ ಏಳ್ತಾನೆ, ಹೋಗು ಅಂದ್ರೆ ಹೋಗ್ತಾನೆ, ಬಾ ಅಂದ್ರೆ ಬರ್ತಾನೆ, ಯಾರೇನು ಹೇಳ್ತಾರೋ ಅದನ್ನು ಕೇಳ್ತಾನಂತೆ ದೇವರು. ಇಷ್ಟು ವಿಚಿತ್ರವಾದ ರೀತಿಯಲ್ಲಿ ಭಗವಂತ ಆ ಪೂರ್ವಜನ್ಮದಲ್ಲಿ ಅನೇಕ ಪುಣ್ಯವನ್ನು ಮಾಡಿ ಸುಕೃತವನ್ನು ಮಾಡಿ ಜನಿಸಿದಂತಹ ಅಲ್ಲಿರುವ ಗೋಪಾಲಕರು, ಗೋಪಿಕಾಸ್ತ್ರೀಯರು, ಯಶೋಧಾನಂದ ಇವರಿಗೆ ವಶರಾದವರಂತೆ ತೋರಿಸ್ತಾನೆ. ಉದ್ಗಾಯತಿ ಕ್ವಚಿನ್ಮುಗ್ಧ ತದ್ವಶೋ ದಾರುಯಂತ್ರವತ್ ಬಿಭರ್ತಿ ಕ್ವಚಿದಾ ಜ್ಞಪ್ತಃ ಪೀಠಕೋನ್ಮಾನ ಪಾದುಕಂ. ಅಲ್ಲಿ ಚಪ್ಪಲಿ ಇವೆ ತಗೊಂಡು ಬಾ ಅಂದ್ರೆ ತರ್ತಾನೆ, ಪೀಠ ಇದೆ ಹಾಕು ಅಂದ್ರೆ ಹಾಕ್ತಾನೆ, ತೆಗಿ ಅಂದ್ರೆ ತೆಗಿತಾನೆ, ಮನೆಯೊಳಗೆ ಹೇಳಿದ ಎಲ್ಲ ಕೆಲಸವನ್ನೂ ಮಾಡ್ತಾನೆ ಭಗವಂತ. ಬರೇ ತುಂಟುತನ ಮಾಡ್ತಾನೆ ಅನ್ನೋದು ಒಂದೇ ಕೇಳಿರಿ, ಏನು ಹೇಳುತ್ತಾರೆ ಆ ಕೆಲಸವನ್ನೆಲ್ಲ ಮಾಡ್ತಿದ್ದ ಪರಮಾತ್ಮ. ತಾನು ಭಕ್ತರಿಗೆ ವಶನಾಗಿದ್ದೇನೆ ಅಂತ ತೋರಿಸುವುದಕ್ಕೆ ಆ ರೀತಿಯಾದ ವಿಚಿತ್ರವಾದ ಲೀಲೆಗಳನ್ನು ಪರಮಾತ್ಮ ತೋರಿಸ್ತಾ ಇದ್ದಾನೆ. ಕೊನೆಗೆ ದೇವರಂದ, ಇನ್ನು ನಾನು ಇದೇ ಬೃಹದ್ವನ ಅಂತ ಅದಕ್ಕೆ ಹೆಸರು. ಗೋಗಳು ಇದ್ದದ್ದರಿಂದ, ಗೋಪಾಲಕರಿದ್ದದ್ದರಿಂದ ಗೋಕುಲ ಅಂತ ಕರೀತಾ ಇದ್ರು. ಈ ಬೃಹದ್ವನದೊಳಗೇನೆ ನಾನು ಇಲ್ಲಿ ಇದ್ದು ಬಿಟ್ಟರೆ ಜ ಈ ದೈತ್ಯರಿಗೆಲ್ಲ ಅಭ್ಯಾಸ ಆಗಿ ಹೋಗಿದೆ. ಬಂದವರು ಬಂದವರೆಲ್ಲ ಸತ್ತಿದ್ದಾರೆ ಅನ್ನೋ ಸುದ್ದಿ ಇಲ್ಲಿ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗಿಬಿಡ್ತದೆ. ಪೂತನ ಸತ್ತೋದ್ಲು, ತೃಣಾವರ್ತ ಸತ್ತ, ಶಕಟಾಸುರ ಸತ್ತ, ಇವರೆಲ್ಲ ಸತ್ತದ ಸುತ್ತಿ ಈ ಬೃಹದ್ವನದೊಳಗೆ ಪ್ರವೇಶ ಮಾಡ್ತಾ ಮಾಡ್ತಾ ಇರುವಾಗಲೇ ಅವರಿಗೆ ಗೊತ್ತಾಗಿಬಿಟ್ಟಿರ್ತದೆ. ಹಾಗಾದರೆ ಹೊಸ ದೈತ್ಯರು ಬರೋದೇ ಬಂದ್ ಮಾಡಿಬಿಟ್ರೆ ಅವರೆಲ್ಲ ಬಂದು ಬಂದು ಸಾಯಬೇಕಾಗಿದೆ. ಹಾಗಾದರೆ ಸ್ವಲ್ಪ ಸ್ಥಳ ಬದಲಾಯಿಸೋಣ ಅಂತ. ಎಲ್ಲೇ ಸತ್ರು ಇಡೀ ಜಗತ್ತಿಗೆ ತಿಳಿಯುವಂತೆ ನ್ಯೂಸ್ ಪೇಪರ್ಸ್ ಇರಲಿಲ್ಲ ಆವಾಗ, ಬಿ ಬಿ ಸಿ ಇರಲಿಲ್ಲ, ಯಾವ ವರ್ತಮಾನ ಪತ್ರಿಕೆಗಳಿರಲಿಲ್ಲ. ಹಾಗಾದರೆ ಅಲ್ಲಿ ಬಂದು ಸುದ್ದಿ ಕೇಳಿದ್ರೆ ಗೊತ್ತಾಗಬೇಕು. ಹಾಗಾದರೆ ಈ ಊರೇ ಬಿಟ್ಬಿಡೋಣ ಅಂತ ಹೇಳಿ ದೇವರು ಬೇರೆ ಊರಿಗೆ ಹೋಗಬೇಕು ಅಂತ ಸಂಕಲ್ಪ ಮಾಡಿದನಂತೆ ಅಂತ ವಾದಿರಾಜರು ಊಹೆ ಮಾಡ್ತಾರೆ. ಹಾಗೆ ಯಾರು ಕೇಳಬೇಕು? ಇದ್ದ ಊರು ಬಿಟ್ಟು ಬೇರೆ ಊರಿಗೆ ಹೋಗಬೇಕು ಅಂದರೆ ಸುಲಭವಾಗಿ ಹಳೆ ಜನರು ಕೇಳೋದಿಲ್ಲ. ಇದು ನಮ್ಮ ತಾತನ ಕಾಲದ್ದು, ಅಜ್ಜನ ಕಾಲದ್ದು, ಬಿಟ್ಟು ಹೇಗೆ ಹೋಗೋದು ಅಂತ ಅದರ ಮೇಲೆ ಬಹಳ ಅಭಿಮಾನ ಇರ್ತದೆ. ಕೊನೆಗೆ ನೀನೇ ಇದನ್ನು ಬಿಟ್ಟು ಹೋಗ್ತಿ ನೋಡು ಅಂತ ಹೇಳಿದರೆ ಅವರಿಗೆ ಅರ್ಥ ಆಗೋದಿಲ್ಲ. ತಾನೂ ಶಾಶ್ವತ ಅಂತ ತಿಳ್ಕೊಂಡಿರ್ತಾನೆ, ಇದರೊಳಗೆ ಇರಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಸುಲಭವಾಗಿ ಹೇಳು ಅಂದರೆ ಹೇಳಲಿಕ್ಕಾಗುವುದಿಲ್ಲ. ಇರಬೇಕು, ತಮ್ಮ ದೇಶ ಜನ್ಮಭೂಮಿಯ ಮೇಲೆ ಅಭಿಮಾನ ಇರಬಾರದು ಅಂತನ್ನುವ ಅಭಿಪ್ರಾಯವಲ್ಲ. ಆದರೆ ಇದೇ ಸ್ಥಿರ, ಇದೇ ಶಾಶ್ವತ ಅಂತ ತಿಳಿದ್ರೆ ಹೇಗೆ? ಕೊನೆಗೂ ಒಮ್ಮೆ ನಾವು ಈ ಭೂಮಿಯನ್ನು ಬಿಟ್ಟು ಹೋಗ್ತೇವೆ ಅಂತನ್ನೋ ವೈರಾಗ್ಯ ಇರಬೇಕಲ್ಲ, ಅದನ್ನು ಕಲಿಸ್ಬೇಕಾಗಿದೆ ದೇವರಿಗೆ. ಮ ನೈಕೇನಾಪಿ ಸಮಂಗತಃ ವಸುಮತಿ ಮುಂಜತ್ವಯಾ ಯಾಸ್ಯತಿ ಅಂತ. ಯಾರ ಜೊತೆಗೆ ಹೋಗ್ತದೆ ಈ ಭೂಮಿ? ಯಾರ ಜೊತೆಗೂ ಹೋಗೋದಿಲ್ಲ. ಬೇಕಾದಂಥ ದೊಡ್ಡ ರಾಜನಾಗಿರಬಹುದು, ಚಕ್ರವರ್ತಿಯಾಗಿರಬಹುದು, ಕೋಟಿ ಕೋಟಿ ರೂಪಾಯಿಗಳನ್ನು ಗಳಿಸಿರಬಹುದು, ಲಕ್ಷಾಂತರ ಜನರಿಗೆ ಊಟಕ್ಕೆ ಹಾಕ್ತಾ ಇರಬಹುದು ಸಂಬಳ ಕೊಟ್ಟು. ಆದರೆ ಕೊನೆಗೂ ಆ ಅವನು ಈ ಭೂಮಿಯನ್ನು ಬಿಟ್ಟು ತಾನೂ ಆ ಭೂಮಿಯ ಯಾವುದೋ ಒಂದು ಮೂಲೆಯೊಳಗೆ ತಲೆ ಮೇಲೆ ಕಲ್ಲು ಹಾಕಿಸಿಕೊಂಡು ಒಂದು ಕಡೆ ಬೀಳಬೇಕು, ಇಲ್ಲ ಸುಟ್ಟು ಭಸ್ಮ ಆಗಬೇಕೇ ಹೊರತು ಅದಕ್ಕೂ ಹೆಚ್ಚು ಏನಾಗ್ತದೆ? ಒಂದಿಲ್ಲ ಒಂದು ದಿವಸ ಈ ಭೂಮಿಯನ್ನು ಬಿಡಬೇಕು ಅಂತನ್ನುವ ವೈರಾಗ್ಯವೂ ಇರಲಿ, ಜೊತೆಗೆ ಅಲ್ಲಿರತಕ್ಕಂತಹ ಭಗವದ್ಭಕ್ತರಿಗೆ, ಅಲ್ಲಿರತಕ್ಕಂತಹ ಗೋಸಂಪತ್ತು, ಅಲ್ಲಿರುವಂತಹ ವೃಕ್ಷಗಳು, ವನಸ್ಪತಿಗಳು, ಸಸ್ಯಗಳು, ಅವುಗಳೆಲ್ಲ ಭಗವಂತನ ವಿಹಾರಕ್ಕಾಗಿ, ಪರಮಾತ್ಮನ ಅಂಗಸಂಗಕ್ಕಾಗಿ, ಪರಮಾತ್ಮನ ಸುಂದರವಾದ ಧ್ವಜವಜ್ರ ಅಂಕುಶಾದಿಗಳಿಂದ ಚಿಹ್ನಿತವಾದ ಪಾದ ಪದ್ಮಗಳ ಸ್ಪರ್ಶಕ್ಕಾಗಿ ಆ ಎಲ್ಲ ಪ್ರದೇಶಗಳು ಕಾಯ್ತಾ ಇವೆ. ಅಲ್ಲಿರುವ ಭಗವದ್ಭಕ್ತರಿಗೆ, ದೇವತೆಗಳಿಗೂ ಉದ್ಧಾರ ಮಾಡಬೇಕು ಎಂಬ ಉದ್ದೇಶವೂ ದೇವರಿಗಿದೆ. ಆದರೆ ಕೇಳ್ತಾ ಇಲ್ಲ. ಕೆಲವು ಊರೊಳಗಿರ್ತಾರೆ ಅಂಥವ್ರು, ನಮ್ಮನ್ನು ಕರ್ಕೊಂಡು ಹೊಂಟಿರ್ತಾರೆ ಪಾದಪೂಜೆಗೆ ಅಂತ. ಕಾರು ಮುಂದೆ ಸರಿಯುವುದಿಲ್ಲ, ಹಿಂದೆ ಸರಿಯುವುದಿಲ್ಲ, ನಾಲ್ಕು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ಲಿಕ್ಕೆ ಒಂದು ತಾಸು ಬೇಕಾಗ್ತದೆ. ಏನಪ್ಪ ಇಂಥ ಶ್ರೀಮಂತ ಇದ್ದಿ, ಒಳ್ಳೆ ಕಾರ್ ತಗೋಬಾರದೆ ಅಂತ ಕೇಳಿದರೆ, ಇದು ನಮ್ಮ ತಾತನ ಕಾಲದ್ರಿ, ಬಿಡ್ಲಿಕ್ಕೆ ಯಾಕೋ ಮನಸ್ಸಾಗಬಾರ್ದು. ತಾತನ ಕಾಲದ್ದು ಅಂದರೆ ಇಟ್ಟು ಅರ್ಶಿನ ಮಾಚಿ ಮಂಗಳಾರತಿ ಮಾಡು, ನಮ್ಮನ್ನು ಕೂಡಿಸ್ಕೊಂಡು ಯಾಕೆ ಒದ್ದಾಡಿಸ್ಬೇಕಾದ ಅಂದ್ರೆ ತಾತ್ಪರ್ಯ ಈ ರೀತಿ ಅವರಿಗೆ ವಿಚಿತ್ರವಾದ ಅಭಿಮಾನ ಕೊನೆಯವರೆಗಿದ್ದರೆ ಮುಂದೆ ಗತಿ ಏನು? ಹಾಗಾದರೆ ಪರಮಾತ್ಮ ವಿಚಾರ ಮಾಡಿದ, ಇವರನ್ನು ಏನಾದರೂ ಮಾಡಬೇಕು, ಹೆದರಿಸಬೇಕು, ಸತ್ತಿರಬಾರದು, ಆದರೆ ಹೆದರಬೇಕು. ತನ್ನ ಮೈಯಿಂದ ಒಂದೊಂದು ರೋಮಕೂಪಗಳಿಂದ ತೋಳುಗಳನ್ನು ಹುಟ್ಟಿಸಿದ್ದಾನೆ. ಸಸರ್ಜ ರೋಮಕೂಪೇಭ್ಯ ವೃಕಾನ್ ವ್ಯಾಘ್ರ ಸಮಾನ್. ಹುಲಿ ಹುಲಿ ಇದ್ದಂತೆ ಇವೆ, ಮಾಂಸ ರಕ್ತಗಳನ್ನು ತಿಂದು ಕುಡಿಯುವಂತಹ ಭಾರೀ ಭಯಾನಕವಾದ ಹುಲಿಗಳಂತೆ ಒಂದೊಂದು ತೋಳುಗಳು. ಅವುಗಳನ್ನು ಪರಮಾತ್ಮ ತನ್ನ ಒಂದೊಂದು ತೋಳಿನೊಳಗಿನ ರೋಮಕೂಪದಿಂದ ಹುಟ್ಟಿಸಿದ್ದಾನೆ ದೇವರು. ಇದೇನು ದೇವರಿಗೆ ಆಶ್ಚರ್ಯ ಅಲ್ಲ. ಅಶ್ವತ್ಥಾಮಾಚಾರ್ಯರ ವರ್ಣನೆ ಬರ್ತದೆ ಮಹಾಭಾರತದೊಳಗೆ. ಅಶ್ವತ್ಥಾಮಾಚಾರ್ಯರು ಅರ್ಜುನ ಯುದ್ಧ ಮಾಡ್ತಾ ಇದ್ರೆ ಅಶ್ವತ್ಥಾಮಾಚಾರ್ಯರು ಬಾಣ ಬಿಡ್ತಾರೆ ಬಿಡ್ತಾರೆ ಒಂದೊಂದು ಕೈಯಿಂದ ಬಿಡೋದನ್ನು ಬಿಟ್ಟು ಎರಡು ಕೈಯಿಂದ ಬಿಡ್ಲಿಕ್ಕೆ ಶುರು ಮಾಡ್ತಾರೆ. ಕಾಲಿನಿಂದ ಧನುಷ್ಯ ಹಿಡಿತಾರೆ, ಎರಡೂ ಕೈಗಳಿಂದ ಬಾಣ ಬಿಡ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಮಾನುಷವಾದಂತಹ ತಮ್ಮ ಕೈ ಚಳಕ ತೋರಿಸುವುದನ್ನು ನಿಲ್ಲಿಸಿ ತಮ್ಮ ದೈವ ಬಲವನ್ನು ಅಭಿವ್ಯಕ್ತ ಮಾಡ್ತಾರೆ. ಸ್ವರೋಮ ಕೂಪಧ್ವಜ ಕಾರ್ಮುಕೇಭ್ಯ, ತಮ್ಮ ರೋಮಕೂಪಗಳಿಂದ ಬಾಣಗಳನ್ನು ಸೃಷ್ಟಿ ಮಾಡ್ತಾರೆ. ರುದ್ರದೇವರು ಅವರೇನು ಸಾಮಾನ್ಯರೇ? ಈ ಸಮಗ್ರವಾದ ಪಂಚಮಹಾಭೂತಗಳಿಗೆ ಮೂಲ ಕಾರಣವಾದ ಅಹಂಕಾರ ತತ್ವಕ್ಕೇನೆ ನಿಯಾಮಕರಾದಂತಹ ದೇವತೆಗಳು ಎಲ್ಲ ಈ ಕಬ್ಬಿಣ, ಈ ಬಂಗಾರ, ಈ ಬೆಳ್ಳಿ ಯಾವ ಯಾವ ಸಾಧನೆಗಳಿಂದ ಬಾಣಗಳನ್ನು ಸೃಷ್ಟಿ ಮಾಡಬೇಕೋ ಆ ಎಲ್ಲ ತತ್ವಗಳಿಗೆ ನಿಯಾಮಕರಾದಂತಹ ಅಂತಃಪ್ರೇರಕರಾಗಿರುವಂತಹ ದೇವತೆಗಳು ಅವರಿಗೇನಾಗಬೇಕಾಗಿದೆ? ತಮ್ಮ ಒಂದೊಂದು ರೋಮಕೂಪಗಳಿಂದ, ಆ ಕುದುರೆಯ ರೋಮಕೂಪಗಳಿಂದ, ಧ್ವಜದಿಂದ, ಧನುಷ್ಯದಿಂದ ಎಲ್ಲಿ ನೋಡಿದರಲ್ಲಿ ಬಾಣಗಳ ವೃಷ್ಟಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೂರ್ಯನ ಬೆಳಕು ಒಳಗೆ ಬರದೇ ಇದ್ದಷ್ಟು ಕತ್ತಲೆಯನ್ನು ನಿರ್ಮಾಣ ಮಾಡ್ತಾರೆ ಅಶ್ವತ್ಥಾಮಾಚಾರ್ಯರು. ಮಹಾಭಾರತದ ಯುದ್ಧದಲ್ಲಿ ವರ್ಣನೆ ಬರ್ತದೆ. ಅಂತಹ ಅಶ್ವತ್ಥಾಮಾಚಾರ್ಯರಿಗೆ ಆ ಸಾಮರ್ಥ್ಯ ಇರಬೇಕಾಗಿದ್ದರೆ ಅಶ್ವತ್ಥಾಮಾಚಾರ್ಯರು ಬಿಟ್ಬಿಡಿ, ಅವರು ರುದ್ರ ರುದ್ರದೇವರ ಅಂಶ ಸಂಭೂತರಾದರು ಮಹಾನುಭಾವರು. ಅಶ್ವ ವಿಶ್ವಾಮಿತ್ರರು ವಸಿಷ್ಠರು ಯುದ್ಧವಾಡುವ ಸಂದರ್ಭದೊಳಗೆ, ಅರ್ಥಾತ್ ವಸಿಷ್ಠರ ಮೇಲೆ ವಿಶ್ವಾಮಿತ್ರರು ಆಕ್ರಮಣ ಮಾಡುವ ಸಂದರ್ಭದೊಳಗೆ ನಂದಿನಿ ಹೇಳ್ತಾಳೆ, ನೀವೇನಾದರೂ ಮಾಡ್ತೀರಾ ಇಲ್ಲ ನನಗೆ ಅಪ್ಪಣೆ ಕೊಡ್ತೀರಾ, ಎರಡರ ಪೈಕಿ ಒಂದು ಮಾಡ್ರಿ ಅಂತ. ನಿನಗೇನು ಶಕ್ತಿ ಅದನ್ನು ನೀ ಮಾಡು ಅಂತಾರೆ ನಂದಿನಿಗೆ. ಆವಾಗ ನಂದಿನಿ ಕಾಮಧೇನುವಿನ ಪುತ್ರಿ, ಅವಳು ತನ್ನ ರೋಮಕೂಪಗಳಿಂದ ಸಹಸ್ರಾರು ಸೈನಿಕರನ್ನು ಸೃಷ್ಟಿ ಮಾಡ್ತಾಳೆ. ಸಹಸ್ರ ಸಹಸ್ರ ಸೈನಿಕರನ್ನು ಸೃಷ್ಟಿ ಮಾಡಿದರೆ ವಿಶ್ವಾಮಿತ್ರರ ಸೈನ್ಯ ನಡಿಗೆ ಹೋಗ್ತದೆ, ತತ್ತರಿಸಿ ಹೋಗ್ತದೆ. ಭಗವಂತನ ಅನುಗ್ರಹ ಇದ್ದಾಗ ಆ ತಪೋಬಲದಿಂದ, ಯೋಗ ಸಾಮರ್ಥ್ಯದಿಂದ, ದೈವ ಬಲದಿಂದ ಏನೆಲ್ಲವನ್ನೂ ಮಾಡುವ ಶಕ್ತಿ ಸಾಮರ್ಥ್ಯಗಳು ಸಾಮಾನ್ಯ ದೇವತೆಗಳ ಲೋಕದೊಳಗಿರುವ ಆಕಳಿಗಿದೆ, ದೇವತೆಗಳಿಗಿದೆ, ಋಷಿಗಳಿಗಿದೆ ಅಂತ ಹೇಳಬೇಕಾದರೆ ಸರ್ವೋತ್ತಮನಾದ ಪರಮಾತ್ಮನಿಗೆ ಅತ್ಯಂತ ಲೀಲಾಜಾಲವಾಗಿ ಆ ತೋಳಗಳನ್ನು ಸೃಷ್ಟಿ ಮಾಡಿದ್ದಾನೆ. ಎಲ್ಲರಿಗೂ ಹೆದರಿಸಿದೆ ಅಷ್ಟೇ, ಯಾರನ್ನು ಹೊಡೆದಿಲ್ಲ, ತಿಂದಿಲ್ಲ. ಇಲ್ಲಿಂದ ಬಿಟ್ಟು ಹೋಗಬೇಕು ಅನ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹೆದರಿಸಿದೆ. ಅರ್ಜುನ ಬಾಣ ಬಿಡ್ತಿದ್ದ. ಅರ್ಜುನ ಬಾಣ ಬಿಟ್ಟರೆ ಯಾವ ಉದ್ದೇಶದಿಂದ ಬಿಡ್ತಿದ್ದ ಅಷ್ಟೇ ಕೆಲಸ ಆಗಬೇಕು. ಹೆದರಿಸ್ಬೇಕು ಅಂದ್ರೆ ಬರೇ ಹೆದರಿಸ್ಬೇಕು, ಸಾಯಬೇಕು ಅಂದ್ರೆ ಸಾಯಬೇಕು, ನೋವು ಆಗ್ಬೇಕು ಅಂದ್ರೆ ನೋವು ಆಗ್ಬೇಕು. ನಾಯಿಯ ಯಾರವರು ಏಕಲವ್ಯ ಬಾಣ ಬಿಟ್ಟಿದ್ದನ್ನು ಕೇಳ್ತೀರಿ. ನಾಯಿಯ ಬಾ ಬಾಯಿಯೊಳಗೆ ಬಾಣ ಬಿಡ್ತಾನೆ, ಬಾಣ ಬಿಟ್ಟರೆ ರಕ್ತ ಬಂದಿರುವುದಿಲ್ಲ, ಆದರೆ ಬಾಯಿ ಮುಚ್ಚಿರ್ತದೆ, ಬಾಯಿಯಿಂದ ಒದರೋದು ಬಂದ್ ಮಾಡಿರ್ತದೆ. ಹಾಗೆ ಅವ್ರಿಗೆ ಇಲ್ಲಿಂದ ಇಷ್ಟು ಜೋರಾಗಿ ಬಾಣ ಬಿಟ್ಟರೆ ಅದು ನಾಲಿಗೆಯವರೆಗೆ ಹೋಗಿ ನಿಲ್ಲುವಷ್ಟೇ ವೇಗ ಇರಬೇಕು, ಹೆಚ್ಚು ವೇಗ ಇರಬಾರ್ದು, ಅದಕ್ಕೆ ಚುಚ್ಚಿರಬಾರ್ದು. ಅಂತಹ ದುಷ್ಟ ಏಕಲವ್ಯನಿಗೇನೆ ಆ ಶಕ್ತಿ ಇರಬೇಕಾಗಿದ್ದರೆ ಭಗವಂತ ಸರ್ವೋತ್ತಮನಾದ ಪರಮಾತ್ಮ ಯಾರಿಗೂ ಏನೂ ಆಗದಂತಹ ಪ್ರಾಣಿಗಳನ್ನು ಸೃಷ್ಟಿ ಮಾಡಿದ್ದಾನೆ. ಉಪನಂದ ಅನ್ನುವಂತಹ ಒಬ್ಬ ವೃದ್ಧ, ಜ್ಞಾನ ವೃದ್ಧ, ವಯೋವೃದ್ಧ, ಅವನೂ ಹೇಳಿದ್ದಾನೆ, ಇನ್ನು ಬಹಳ ದಿವಸ ಇಲ್ಲಿರೋದು ಒಳ್ಳೆಯದಲ್ಲ, ನಾನಾ ವಿಧವಾದ ಉತ್ಪಾತಗಳೆಲ್ಲ ಆಗ್ತಾ ಇವೆ. ಅವರಿಗೆ ಇನ್ನೂ ವಿಶ್ವಾಸ ಇಲ್ಲ, ದೇವರೇ ಆ ಪೂತನೆಯನ್ನ, ತೃಣಾವರ್ತನನ್ನ, ಶಕಟಾಸುರನನ್ನ ಕೊಂದ ಅಂತ. ಅವರನ್ನೋದೇನು, ನಾನಾ ವಿಧವಾದ ಆಪತ್ತುಗಳು ಬಂತು, ಎಷ್ಟು ಎಂದೋ ಈ ಕೂಸು ಸಾಯಬೇಕಾಗಿತ್ತು, ಹೇಗೋ ಬದುಕಿ ಬಂದಿದೆ ಅಂತ ಇಷ್ಟೇ ಅಂತ ಇದ್ದಾನವನು. ಯಾವುದೋ ದೇವತೆಗಳ ಅನುಗ್ರಹದಿಂದ, ವಿಷ್ಣುವಿನ ಅನುಗ್ರಹದಿಂದ, ಪರಮಾತ್ಮನ ಕೃಪೆಯಿಂದ ಅಂತೂ ಕೂಸು ಬದುಕಿ ಬಂದಿದೆ, ಇನ್ನು ನಾವು ಬಹಳ ಪರೀಕ್ಷೆ ಮಾಡೋದು ಬೇಡ, ಇಲ್ಲಿಂದ ಹೊರಡೋಣ ಅಂತ ಹೊರಡ್ತಾ ಇದ್ದಾರೆ. ಹೊರಡಬೇಕಾದರೆ ಗೃಹ ಪ್ರವೇಶ ಮಾಡುವಾಗ ಪುರೋಹಿತರು ಹೇಳ್ತಾರೆ, ಮೊದಲಿಗೆ ಆಕಳನ್ನು ಒಳಗೆ ಬಿಡಿ, ದೇವರ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬ್ರಾಹ್ಮಣರು ಒಳಗೆ ಹೋಗಲಿ, ಮಂಗಲವಾದ್ಯಗಳು ಹೋಗಲಿ, ಆಮೇಲೆ ಹಿಂದೆ ಯಜಮಾನ ಹೋಗಬೇಕು ಅಂತ. ಆ ರೀತಿ ಊರು ಬಿಟ್ಟು ಊರು ಹೋಗಬೇಕಾದರೆ ಮುನ್ ತಾವು ಹೆಜ್ಜೆ ಇಡಬೇಕಾದರೆ ಆ ಹೆಜ್ಜೆ ಪವಿತ್ರ ಭೂಮಿಯೊಳಗೆ ಇಡಬೇಕು. ಅಮಂಗಲಗಳು ದೂರ ಹೋಗಬೇಕು, ಮಂಗಲಗಳು ಬಂದಿರಬೇಕಲ್ಲಿ. ಅಮಂಗಲವನ್ನು ಕಳಿಸುವುದಕ್ಕೆ, ಮಂಗಲಗಳಿಗೆ ಸ್ವಾಗತ ಹೇಳುವುದಕ್ಕೆ ಉಪಾಯ ಅಂದರೆ ಅದು ಗೋಸಂಪತ್ತನ್ನು ಮುಂದೆ ಬಿಡೋಣ ಅಂತಾರೆ. ಆಕಳು ಓಡಾಡಿದ ನೆಲವೇ ಪವಿತ್ರ, ಕೃಷ್ಣ ಪರಮಾತ್ಮ ಓಡಾಡಿದಂತೆ. ಆಕಳು ಇದ್ದಲ್ಲಿ ದೇವತೆಗಳ ವಾಸ ಅನ್ನೋದಕ್ಕಾಗಿ ಗೋಧನಾನ್ಯಗ್ರತೋ ಯಾಂತು, ಮುಂದೆ ಗೋಸಂಪತ್ತನ್ನು ಬಿಡಿ, ಅದು ನಡೆದ ದಾರಿಯಲ್ಲಿ ನಾವು ಬೆನ್ನಹತ್ತೋಣ ಅಂತ ಆಕಳಿನ ಬೆನ್ನಹತ್ತಿ ಹೊರಡ್ತಾ ಇದ್ದಾರೆ.
ಕೃಷ್ಣ ಹಾಗೂ ರಾಮರನ್ನು ನಾನಾ ವಿಧವಾದ ವಿಹಾರಗಳಲ್ಲಿ ಲೀಲೆಗಳಲ್ಲಿ ತೊಡಗಿದಾಗ ಹೇಗೋ ಅವರ ಮನಸ್ಸನ್ನು ಒಲಿಸಿ ಯಶೋಧಾದೇವಿ ಕರೆದುಕೊಂಡು ಹೊರಡ್ತಾಳೆ. ಎಲ್ಲರೂ ಕೂಡ ಅಲ್ಲಿಂದ ವೃಂದಾವನಕ್ಕೆ ಹೊರಡ್ತಾ ಇದ್ದಾರೆ ಬೃಹದ್ವನದಿಂದ. ಗೋಧನಾನಿ ಪುರಸ್ಕೃತ್ಯ ಶೃಂಗಾಣ್ಯಾಪುರ್ಯ ಸರ್ವತಃ ತೂರ್ಯಘೋಷೇಣ ಮಹತಾ ಯಯುಹು ಸಹ ಪುರೋಹಿತಾಹ. ಪುರೋಹಿತರಿದ್ದಾರೆ. ಯಾವ ರೀತಿಯಾಗಿ ಹೊಸ ಪಟ್ಟಣದಲ್ಲಿ ಪ್ರವೇಶ ಮಾಡಬೇಕು, ಮಂಗಲಮಯವಾದ ಪುಣ್ಯಾಹವಾಚನಾದಿಗಳನ್ನು ಮಾಡಬೇಕು ಅಂತ ತಿಳಿಸುವುದಕ್ಕೆ ಗೋಸಂಪತ್ತು ಮುಂದೆ ಹೊರಟಿದೆ. ಪರಮಾತ್ಮ ಬಲರಾಮ ಬಲರಾಮದೇವರಿಬ್ಬರೂ ನೋಡ್ತಾ ಇದ್ದಾರೆ ಆ ವೃಂದಾವನದ ಸೌಂದರ್ಯವನ್ನು. ಸರ್ವಜ್ಞನಾದ ಭಗವಂತ ಸರ್ವತ್ರ ಇದ್ದವನು ಲೌಕಿಕರಂತೆ ಪರಮಾತ್ಮ ಅದನ್ನು ನೋಡಿ ಬಹಳ ಸಂತೋಷ ಪಡ್ತಾ ಇದ್ದಾನೆ. ವೃಂದಾವನಂ ಗೋವರ್ಧನಂ ಯಮುನಾ ಪುಲಿನಾನಿ ಚ ವೀಕ್ಷಾಸೀದುತ್ತಮ ಪ್ರೀತಿ ರಾಮ ಕೇಶವಯೋರ್ನೃಪ. ಆ ಯಮುನಾ ನದಿಯ ತೀರ ಅತ್ಯಂತ ಸುಂದರವಾಗಿರತಕ್ಕಂತಹ ಆ ಉಸುಕು, ಅಲ್ಲಿರತಕ್ಕಂತಹ ವೃಕ್ಷಗಳು, ಪ್ರಾಣಿಗಳು, ಆ ಎಲ್ಲ ವಿಧವಾದ ಪರಿಸರವನ್ನು ನೋಡಿ ರಾಮಕೃಷ್ಣರಿಗೆ ಆನಂದವಾಗಿದೆ. ನಮ್ಮ ವಿಹಾರಕ್ಕೆ ಇದು ಬಹಳ ಯೋಗ್ಯವಾದ ತೀರ ಎಂಬುದಾಗಿ ಆಶ್ರಯಿಸಿದ್ದಾರೆ ಅದನ್ನು. ಪರಮಾತ್ಮ ಏನೇನು ಆಟ ಆಡ್ತಾ ಇದ್ದ ಅಂತ ವರ್ಣನೆ ಮಾಡ್ತಾರೆ ಶ್ರೀಮದ್ ಭಾಗವತದಲ್ಲಿ. ಕೆಲವು ಸಲ ರಾಮಕೃಷ್ಣರಿಬ್ಬರೂ ಸೇರಿ ವೇಣುಗಾನವನ್ನು ಮಾಡ್ತಾ ಇದ್ದರಂತೆ. ಇನ್ನು ಕೆಲವು ಸಲ ಯಾವುದಾದರೂ ಪಕ್ಷಿಗಳು ಪಶುಗಳು ಓಡಾಡಿದರೆ ಅವುಗಳು ಹೇಗೆ ಓಡಾಡ್ತಾವೋ ಅದರಂತೆ ಓಡಾಡಿ ತೋರಿಸ್ತಾ ಇದ್ದಂತೆ ದೇವರು, ಅದರಂತೆ ಬಲರಾಮ ದೇವರು. ಎತ್ತಿನಂತೆ ಓಡಾಡೋದು, ಆಕಳಿನಂತೆ, ನವಿಲಿನಂತೆ, ಎಲ್ಲ ತರಹದ ಪಕ್ಷಿಗಳ ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದನಂತೆ ಕೃಷ್ಣ ಪರಮಾತ್ಮ. ಏನು ಆಶ್ಚರ್ಯ ಹೇಳಿ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ ಅಖಿಲ ಶಕ್ತಿಧರ ಸ್ವಧಾಮ್ನ ಅಂತ ಹೇಳ್ತಾರೆ. ಒಳಗಿದ್ದು ನಾನಾ ಬಗೆಯ ಧ್ವನಿಗಳನ್ನು ಪಕ್ಷಿಗಳಲ್ಲಿ ಮಾಡಿಸುವವನೇ ಆ ದೇವರು. ಅವನು ಅನುಕರಣೆ ಮಾಡೋದಲ್ಲ, ಅವನ ಅನುಕರಣೆಯನ್ನು ಪಶುಪಕ್ಷಿಗಳು ಮಾಡ್ತಿರ್ತಾವೆ ನಿಜವಾಗಿ. ತಮೇವ ಭಾಂತಂ ಅನುಭಾತಿ ಸರ್ವಂ. ದೇವರು ಪ್ರಕಾಶಮಾನನಾದರೆ ಅವನಿಗೆ ಅನುಗುಣವಾಗಿ ಸೂರ್ಯ ಚಂದ್ರ ನಕ್ಷತ್ರಾದಿಗಳು ಬೆಳಗ್ತವಂತೆ. ಅದರಂತೆ ಅವನು ಶಬ್ದ ಮಾಡಿದರೆ ತಮನು ಅವನಿಗೆ ಅನುಕರಣ ಮಾಡಿ ಉಳಿದ ಎಲ್ಲ ಪಶುಗಳು ಪಕ್ಷಿಗಳು ಪ್ರಾಣಿಗಳು ಶಬ್ದ ಮಾಡಬೇಕು. ಅಂತಹ ಆ ವಿಚಿತ್ರವಾದ ಆ ಪಶುಪಕ್ಷಿಗಳ ಧ್ವನಿಯನ್ನು ತಾನೇ ಅವುಗಳಲ್ಲಿ ನಿಂತು ಮಾಡಿ ಮಾಡಿಸಿ ಮತ್ತೆ ಅದರ ಅನುಕರಣೆಯನ್ನು ತಾನು ಮಾಡ್ತಾ ಇದ್ದಂತೆ. ಜನರೆಲ್ಲ ಚಪ್ಪಾಳೆ ತಟ್ಟಿ ನಗಬೇಕು, ಆನಂದ ಪಡಬೇಕು. ಹಾಗೆ ಅನುಕೃತ್ಯ ಋತೈರ್ಜಂತುನ್ ಜಂತೂನ್ ಚೇರತುಹು ಪ್ರಾಕೃತವು ಯಥಾ. ಹೀಗೆ ಪರಮಾತ್ಮ ನಾನಾ ವಿಧವಾದ ಲೀಲೆಗಳನ್ನು ಮಾಡ್ತಾ ಇರುವಾಗ ಮತ್ತೆ ಹೊಸ ಅಡ್ರೆಸ್ಸಿಗೆ ಬಂದಿದ್ದ ಹೊಸ ಅಸುರರು ಬರಲಿಕ್ಕೆ ಪ್ರಾರಂಭ ಮಾಡಿದರು. ವತ್ಸಾಸುರ ಅಂತ.
ಮೊದಲಿಗೆ ನೀವು ಕೇಳಿದ್ರಲ್ಲ, ಹಾಗೆ ಗೋಮುಖ ವ್ಯಾಘ್ರರಂತೆ ಒಳ್ಳೆಯ ವೇಷದಲ್ಲಿ ಬರತಕ್ಕಂತಹ ಅಧಾರ್ಮಿಕರು, ಧರ್ಮದ ವೇಷದಲ್ಲಿ ಬರುವ ಅಧಾರ್ಮಿಕರಂತೆ ಕೃಷ್ಣನಿಗೆ ಆಕಳು ಕರು ಅಂದರೆ ಬಹಳ ಪ್ರೀತಿ. ಆಕಳು ಕರು ಅಂದರೆ ಅವನಿಗೆ ಬಹಳ ಪ್ರೀತಿ ಅಂದರೆ ಕರುವಿನ ವೇಷದೊಳಗೆ ನಾವಿದ್ದುಬಿಟ್ರೆ ಅವನಿಗೆ ನಮ್ಮ ದುಷ್ಟತನ ಗೊತ್ತಾಗುವುದಿಲ್ಲ. ಪ್ರೀತಿಯಿಂದ ನಮ್ಮನ್ನು ಕರೆದು ಹತ್ತಿರದಲ್ಲಿ ಕೂಡಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾನೆ, ತಲೆ ಮೇಲೆ ಕೈ ಆಡಿಸ್ತಾನೆ, ತಿನ್ನಿಸ್ಲಿಕ್ಕೆ ಬರ್ತಾನೆ. ಆಗ ಹಿಡಿದು ಒದ್ದು ಬಿಟ್ಟರೆ ಮುಗಿದು ಹೋಯ್ತು, ಸತ್ತು ಹೋಗ್ತಾನೆ. ಈ ವಿಚಾರದಿಂದ ವತ್ಸಾಸುರ ಬರ್ತಾ ಇದ್ದಾನೆ. ಆದರೆ ಶ್ರೀಕೃಷ್ಣ ಪರಮಾತ್ಮನ ಮುಂದೆ ಯಾವ ವಿಧವಾದ ವಂಚನೆ, ಯಾವ ವಿಧವಾದ ಮೋಸ ನಡೀತದೆ? ಒಳಗಿನ ಹೊರಗಿನ ಎಲ್ಲ ವಿಷಯಗಳನ್ನು ತಿಳಿಯುವ ಪರಮಾತ್ಮನಿಗೆ ಅಧರ್ಮವನ್ನು ಮುಚ್ಚಿಟ್ಟು ಮೇಲೆ ಧರ್ಮದ ವೇಷ ಹಾಕಿದರೆ ದೇವರು ಅದಕ್ಕೆ ಮೋಸ ಹೋಗುವವನಲ್ಲ. ನೀನು ಕರುವಿನ ವೇಷವೇ ಹಾಕು, ಅತ್ಯಂತ ಭಗವದ್ಭಕ್ತರಂತೆ ಉದ್ಧವ, ಧ್ರುವ, ಪ್ರಹ್ಲಾದನ ವೇಷ ಹಾಕಿಕೊಂಡು ಬಾ. ಯಾರ ವೇಷ ಹಾಕಿದರೂ ನಿನ್ನೊಳಗೇನಿದೆ ಅದು ದೇವರಿಗೆ ಗೊತ್ತಾಗ್ತದೆ. ಅವನು ಸಿಂಹ ಹುಲಿಯಾಗಿರಲಿ, ಒಳಗೆ ಸಾತ್ವಿಕನಾಗಿದ್ದರೆ ದೇವರು ರಕ್ಷಣೆ ಮಾಡ್ತಾನೆ. ಆದರೆ ಆಕಳಿನ ವೇಷದೊಳಗೆ ಬಂದರೂ ಕೂಡ ದುಷ್ಟನಾಗಿದ್ದರೆ ಮಾತ್ರ ಭಗವಂತ ರಕ್ಷಣೆ ಮಾಡುವುದಿಲ್ಲ ಎಂಬ ತತ್ವವನ್ನು ಇಲ್ಲಿ ತಿಳಿಸ್ತಾರೆ. ಈ ವತ್ಸಾಸುರ ರುದ್ರದೇವರ ವರದಿಂದ ಅವಧ್ಯನಾಗಿರತಕ್ಕಂತಹ ವ್ಯಕ್ತಿ. ಹಿಂದಿನ ನಾಲ್ಕು ಜನ ಪಾರ್ವತಿಯ ವರದಿಂದ ದೃಪ್ತರಾದವರು, ಶಕಟಾಸುರ, ತೃಣಾವರ್ತ ಇತ್ಯಾದಿಗಳು. ಇವನು ರುದ್ರದೇವರ ವರದಿಂದ ಅವಧ್ಯನಾದ ವ್ಯಕ್ತಿ, ಸಾಮಾನ್ಯ ಅಲ್ಲ. ಅಂತಹ ರುದ್ರದೇವರ ವರದಿಂದ ಅವಧ್ಯನಾಗಿ ಆ ವತ್ಸಾಸುರ ಬರ್ತಾ ಇದ್ದಾನೆ. ಬಂದರೆ ಪರಮಾತ್ಮನನ್ನು ಹೇಗೋ ಮಾಡಿ ಹಿಡಿದು ಸಂಹಾರ ಮಾಡಬೇಕು ಅಂತ ಆ ಕರುಗಳ ಗುಂಪಿನಲ್ಲಿ ಸೇರಿಕೊಂಡು ಬಿಟ್ಟಿದ್ದಾನೆ. ಹೊರಗಿನಿಂದ ಬಂದರೆ ಬೇರೆದು ಅಂತ ಗೊತ್ತಾಗ್ತದೆ. ನೂರಾರು ಕರುಗಳಲ್ಲಿ ತಾನೂ ಒಬ್ಬ ಸೇರಿಕೊಂಡ್ರೆ ಕೃಷ್ಣನಿಗೆ ಗೊತ್ತಾಗೋದಿಲ್ಲ ಅಂತ ತಿಳಿದರೆ ಸರಿಯಾಗಿ ಅದೇ ಕರುವನ್ನು ಪರಮಾತ್ಮ ಹಿಂದಿನ ಎರಡು ಕಾಲು ಬಾಲ ಮೂರನ್ನೂ ಸೇರಿಸಿ ಒಂದು ಕೈಯಲ್ಲಿ ಹಿಡಿದ ಗರಗರ ಅಂತ ತಿರುಗಿಸಿ ಅಪ್ ಮೇಲೆ ಎಸೆದರೆ ಆ ಗಿಡದ ಮೇಲೆ ಬಿದ್ದಿದ್ದಾನೆ. ಗಿಡದ ಮೇಲಿರತಕ್ಕಂತಹ ಹಣ್ಣುಗಳಿಂದಲೂ ಕಪಿತ್ಥ ಫಲಗಳು, ಆ ಬೇಲದ ಮರದ ಗಿಡದಲ್ಲಿರುವ ಹಣ್ಣುಗಳಿಂದಲೂ ಸಹಿತವಾಗಿ ಕೆಳಗೆ ಬಿದ್ದಿದ್ದಾನೆ. ಅದಕ್ಕೆ ವಾದಿರಾಜರು ಊಹೆ ಮಾಡ್ತಾರೆ, ಯಾರು ದುರ್ಜನರ ಪಕ್ಷವನ್ನು ವಹಿಸ್ತಾರೆ, ದುರ್ಜನರಿಗೆ ಸ್ವಲ್ಪ ಆದರೂ ಆಶ್ರಯ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಅವರಿಗೂ ಅಧಃಪತನ ನಿಶ್ಚಿತ. ಅವನು ಬೀಳ್ತಾ ಇರುವಾಗ ಗಿಡ ಮಧ್ಯದೊಳಗೆ ಅಡ್ಡ ಬಂತು, ಸ್ವಲ್ಪ ಆದರೂ ಅವನಿಗೆ ಆಶ್ರಯ ನೀಡೋಣ ಅಂತ ಪ್ರಯತ್ನ ಮಾಡಿತೋ ಏನೋ ಪಾಪ, ಆ ಗಿಡ ಗಿಡದೊಳಗಿನ ಹಣ್ಣುಗಳು ಎಲ್ಲ ಸೇರಿ ಕೆಳಗೆ ಬಿದ್ದಿದೆ. ಆ ರೀತಿಯಾಗಿ ಅವನು ವತ್ಸಾಸುರ ಅಲ್ಲಿ ಸತ್ತು ಹೋಗಿದ್ದಾನೆ. ಪರಮಾತ್ಮನ ಸರ್ವೋತ್ತಮತ್ವವು ಇದರೊಳಗೆ ಸಿದ್ಧವಾಗ್ತದೆ. ಯಾವುದೋ ಒಂದು ಕರುವನ್ನು ಕೊಂದಲ್ಲ, ಕರುವಿನ ಹಿಂದೆ ಇದ್ದದ್ದೇನು? ರುದ್ರದೇವರ ವರ. ಆ ರುದ್ರದೇವರ ವರದಿಂದ ಉನ್ಮತ್ತನಾಗಿದ್ದರೂ ಅವಧ್ಯನಾಗಿದ್ದರೂ ಕೂಡ ಭಗವಂತ ಸುಲಭವಾಗಿ ಅವನನ್ನು ಸಂಹಾರ ಮಾಡಿದ. ಇದರಿಂದ ಪರಮಾತ್ಮ ಶ್ರೀಕೃಷ್ಣ ಭಗ ಪರಮಾತ್ಮ ರುದ್ರದೇವರಿಗಿಂತಲೂ ಉತ್ತಮನಾಗಿದ್ದಾನೆ ಅಂತೂ ಇಲ್ಲಿ ತೋರಿಸ್ತಾ ಇದ್ದಾನೆ. ಮುಂದೆ ಸ್ಕಂದನವರ.
ಸ್ಕಂದನ ವರದಿಂದ ಉನ್ಮತ್ತನಾಗಿರತಕ್ಕಂತಹ ಬಕಾಸುರ ಬಕಪಕ್ಷಿಯ ವೇಷದೊಳಗೆ ದೊಡ್ಡ ಪರ್ವತದ ಒಂದು ಶಿಖರವೇ ಕಡದು ಬಿದ್ದಿದೆಯೋ ಏನೋ ಅನ್ನುವಷ್ಟು ಎತ್ತರದ ಗಾತ್ರದ ಬಕಪಕ್ಷಿಯದು, ಸಣ್ಣ ಬಕಪಕ್ಷಿಯಲ್ಲ. ಎಲ್ಲ ಗೋಪಾಲಕರು ಹೆದರಿಬಿಟ್ಟಿದ್ದಾರೆ, ಇಂತಹ ಪಕ್ಷಿಯನ್ನೇ ನೋಡಿಲ್ಲ ನಾವು ಎಲ್ಲಿಯೂ ಕೂಡ ಅಂತ. ಇದೇನು ಅದ್ಭುತವಾದ ಪಕ್ಷಿ ಏನಿದೆ ಅಂತ ನೋಡ್ತಾ ನೋಡ್ತಾ ಇರುವಾಗ ಆ ಬಕಪಕ್ಷಿ ಕೃಷ್ಣನನ್ನು ನುಂಗಿಬಿಟ್ಟಿದೆ. ಶ್ರೀಕೃಷ್ಣ ಪರಮಾತ್ಮ ಒಳಗೆ ಹೋದವನೇ ತನ್ನ ತೇಜಸ್ಸನ್ನು ಅಭಿವ್ಯಕ್ತಗೊಳಿಸಿದ್ದಾನೆ. ಮೈಯೆಲ್ಲ ಸುಡ್ತಾ ಇದೆ. ಯಾವ ಕೃಷ್ಣನ ಮುಖದಿಂದ, ಸಂಕರ್ಷಣ ಮುಖದಿಂದ ಬಂದ ಅಗ್ನಿಯಿಂದ ಇಡೀ ಜಗತ್ತು ಸುಟ್ಟು ಬೂದಿ ಆಗ್ತಿದೆ ಪ್ರಳಯ ಕಾಲದೊಳಗೆ, ಆ ಕೃಷ್ಣ ಪರಮಾತ್ಮ ತನ್ನ ಮೈಯಿಂದೆಲ್ಲ ಹೊರಗೆ ಶಾಖವನ್ನು ಹೊರಗೆ ಹಾಕ್ತಾ ಇದ್ದಾನೆ. ಭಾರೀ ತೇಜಸ್ಸು ಹೊರಗೆ ಬರ್ತಾ ಇದೆ. ಆ ಪಕ್ಷಿಯ ಗಂಟಲು ಸುಡ್ತಾ ಇದೆ, ಗಾಬರಿಯಾಗಿ ಹೊರಗೆ ಉಗುಳಿಬಿಟ್ಟಿದೆ. ಮತ್ತೆ ಅದು ಹೊರಗೆ ಬಂದವನೇ ಕೃಷ್ಣ ಅದರ ಎರಡೂ ತುಂಡಗಳನ್ನು, ಚಂಚುಗಳನ್ನು ಹಿಡಿದು ಅದನ್ನು ಹರಿದು ಸಂಹಾರ ಮಾಡ್ತಾ ಇದ್ದಾನೆ. ಬಕಾಸುರ ಸತ್ತು ಬೀಳ್ತಾ ಇದ್ದಾನೆ. ಭಾಗವತ ವರ್ಣನೆ ಮಾಡ್ತದೆ, ಆ ಬಕಾಸುರ ಕೃಷ್ಣ ಪರಮಾತ್ಮನನ್ನು ನುಂಗಿದಾಗ ಬಾಲಕರೆಲ್ಲರಿಗೂ ಹೇಗೆ ಹೆದರಿಗೆ ಹೆದರಿಕೆಯಾಗಿತ್ತು ಅಂದರೆ, ಬಭೂರ್ ಇಂದ್ರಿಯಾಣೀವ ವಿನಾ ಪ್ರಾಣಂ ವಿಚೇತಸಃ. ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು ಮುಖ್ಯ ಪ್ರಾಣ ದೇವರಿಲ್ಲದೇ ಇದ್ದರೆ ಹೇಗೆ ಅಶಕ್ತರಾಗ್ತಾರೋ, ನಿಶಕ್ತರಾಗ್ತಾರೋ, ಹೆಣದಂತೆ ಬಿದ್ದು ಬಿಡ್ತಾರೋ, ಅದರಂತೆ ಕೃಷ್ಣ ಪರಮಾತ್ಮನನ್ನು ನುಂಗಿದ್ದನ್ನು ನೋಡಿ ಗಾಬರಿಯಾಗಿ ಇವರೆಲ್ಲರೂ ಹೆದರಿದ್ದರಂತೆ. ಮತ್ತೆ ಮುಖ್ಯ ಪ್ರಾಣದೇವರು ಒಳಗೆ ಬಂದಾಗ ಇಂದ್ರಿಯಗಳಿಗೆ ಹೇಗೆ ಶಕ್ತಿ ಬರ್ತದೆ, ಹಾಗೆ ಕೃಷ್ಣ ಪರಮಾತ್ಮ ಅದನ್ನು ಸಂಹಾರ ಮಾಡಿದಾಗ ಮತ್ತೆ ಇವರು ಸಶಕ್ತರಾಗಿ ಉತ್ಸಾಹದಿಂದ ಕುಣಿತಾ ಇದ್ದಾರಂತೆ. ಮೇಲಿನಿಂದ ಪುಷ್ಪವೃಷ್ಟಿಯಾಗಿದೆ. ದೇವತೆಗಳೆಲ್ಲ ಸಂತೋಷಪಟ್ಟು ಪರಮಾತ್ಮನ ಸ್ತೋತ್ರವನ್ನು ಮಾಡಿದ್ದಾರೆ. ಗರ್ಗಾಚಾರ್ಯರು ಹೇಳಿದ ಮಾತು ಸತ್ಯ, ಇವನು ನಿನ್ನ ಮಗ ಅಲ್ಲ, ಇವನು ಸಾಕ್ಷಾತ್ ಪರಮಾತ್ಮ, ಅನಂತ ನಾಮಗಳಿಂದ ಪ್ರತಿಪಾದ್ಯನಾದಂತಹ ವೇದ ಪ್ರತಿಪಾದ್ಯನಾದ ವ್ಯಕ್ತಿ ಅಂತ ಅವತ್ತು ನಾಮಕರಣ ಮಾಡುವಾಗ ಹೇಳಿ ಹೋಗಿದ್ರು. ಅದು ಪರಮಸತ್ಯ ಅಂತ ನಂದ ಹಾಗೂ ಯಶೋದೆಯರು ಚಿಂತನೆ ಮಾಡ್ತಾ ಇದ್ದಾರೆ. ಇಷ್ಟು ಪರಮಾತ್ಮ ತನ್ನ ಬಾಲ್ಯದಲ್ಲಿ ಲೀಲೆಯನ್ನು ತೋರಿಸ್ತಾ ತೋರಿಸ್ತಾ ಪೌಗಂಡ ವಯಸ್ಸಿಗೆ ಬಂದಿದ್ದಾನೆ. ಆ ಸಂದರ್ಭದೊಳಗೆ ಇಷ್ಟು ದಿವಸ ಇವನು ಕರುಗಳನ್ನು ಕಾಯ್ತಾ ಇದ್ದ, ಅನಧಿಕೃತವಾಗಿ ಕಾಯ್ತಾ ಇದ್ದಂತೆ. ಸುಮ್ಮನೆ ಸಣ್ಣ ಹುಡುಗ ಏನು ಮಾಡ್ತಾನೆ ಮಾಡಲಿ ಅಂತ ಬಿಡ್ತಿದ್ರು. ಇನ್ನು ಮೇಲೆ ಇವನಿಗೆ ಕರು ದನಗಳನ್ನು ಕಾಯುವುದಕ್ಕೆ ವಯಸ್ಸು ಬಂದಿದೆ ಅಂತ ಅಧಿಕೃತವಾಗಿ ಇವನನ್ನು ಕೊಟ್ಟು ಕಳಿಸ್ತಾ ಇದ್ರಂತೆ. ಆ ರೀತಿಯಾಗಿ ಪರಮಾತ್ಮ ಕರುಗಳನ್ನು ಕಾಯ್ತಾ ಇದ್ದಾನೆ. ಕ್ವಚಿದ್ ಗಾಯತಿ ಗಾಯತ್ಸು ಮದ ಅಂಧಾಲಿಶ್ವನುವ್ರತೈ ಉಪಗೀಯಮಾನ ಚರಿತಃ ಸಖಿ ಸಂಕರ್ಷಣಾನ್ವಿತಃ. ನಾನಾ ವಿಧವಾದಂತಹ ಹುಳಗಳು, ದುಂಬಿಯ ಹುಳ ಅತೀ ಸೂಕ್ಷ್ಮವಾದ ಧ್ವನಿಯನ್ನು ಮಾಡ್ತವೆ, ಅದರಂತೆ ದೇವರು ಧ್ವನಿ ಮಾಡ್ತಾ ಇದ್ದ. ಅದಕ್ಕೆ ತಕ್ಕಂತೆ ಪರಮಾತ್ಮ ಹಾಡುಗಳನ್ನು ಹಾಡ್ತಾ ಇದ್ದಾನಂತೆ. ಕೆಲವು ಸಲ ಭಾರೀ ದೂರದಲ್ಲಿರತಕ್ಕಂತಹ ಪಶುಗಳನ್ನು ಗೋಪಾಲಕರನ್ನು ಕರೆಯಬೇಕಾಗಿದ್ದರೆ ದೇವರು ಒದರಬೇಕಾಗಿಲ್ಲ, ಓಡಿ ಹೋಗಿ ಎಳ್ಕೊಂಡು ಬರಬೇಕಾಗಿಲ್ಲ. ಒಳಗೆ ಬುದ್ಧಿಯನ್ನು ಪ್ರೇರಣೆ ಮಾಡಿದರೆ ಸಾಕಾಗ್ತದೆ. ಇಲ್ಲಿ ಬರಬೇಕು ಅಂತ ಒಳಗೆ ಪ್ರೇರಣೆ ಮಾಡಿದರೆ ಸಾಕು, ಬಂದು ಬಿಡ್ತಾರೆ. ನೀವು ಯಾರಿಗೇನು ಒದರಬೇಕಾಗಿಲ್ಲ, ಕರಿಬೇಕಾಗಿಲ್ಲ. ಯಾರಿಗಿಲ್ಲಿ ಬರಬೇಕು ಅಂತ ದೇವರು ಪ್ರೇರಣೆ ಮಾಡ್ತಾರೆ, ಅವರ ತಮ್ಮಷ್ಟಕ್ಕೆ ತಾವೇ ಬರ್ತಾರೆ, ಹೋಗ್ತಾರೆ, ಮಾಡ್ತಾರೆ. ಇಲ್ಲ, ಯಾರಿಗೆ ನೀವು ಹೇಳಬೇಕೋ, ಒದರಬೇಕೋ, ಕರಿಬೇಕೋ, ಏನು ಮಾಡಬೇಕಾಗ್ತದೆ? ಏನೂ ಮಾಡಬೇಕಾಗಿಲ್ಲ. ಯಾರ ತಲೆಯಲ್ಲಿ ದೇವರು ಪ್ರೇರಣೆ ಮಾಡ್ತಾನೆ ಅವರು ಬರ್ತಾರೆ. ಅದಕ್ಕಾಗಿ ದೇವರಿಗೆ ಅವ.